ಕಲಾವಿದ ಕಣ್ಣ ಮೊದಲನೇದಾಗಿ ಇಂಟೈರ್ ಟೀಮ್ಗೆ ಅಭಿನಂದನೆಗಳು ಕನ್ನಡ ಚಿತ್ರರಂಗದ ಅದೃಷ್ಟ ದೇವತೆ ಅಶ್ವಿನಿ ಮೇಡಮ್ ಟ್ರೈಲರ್ ಲಾಂಚ್ ಆದ ಸಿನಿಮಾ ಮೊದಲನೇ ಹಂತದಿಂದನೂ ಇಷ್ಟಲ್ಲಿದ್ದು ಈ ಸಿನಿಮಾಗೆ ಬಿಗ್ಗೆಸ್ಟ್ ಸಕ್ಸಸ್ ಒಳ್ಳೇದಾಗಲಿ ನಿಮಗೆ ನಾನು ಯಾವಾಗಲೂ ಮೇಡಮ್ ಒಂದೇ ಒಂದು ಮಾತು ಹೇಳ್ತಾ ಇದ್ದೆ ಅವರು ಬಾಹುಬಲಿ ಫಿಲಮಲ್ಲಿ ಅಲ್ಲಿ ರಾಜ್ ಮಾತ ಶಿವಗಾಮಿ ಇದ್ದಂಗೆ ನಾನು ಕಟ್ಟಪ್ಪ ಇದ್ದಂಗೆ ಮೇಡಮ್ ಎಲ್ಲೋ ನಾನು ನಮ್ಮ ಸಿನಿಮಾಗೆ ಎಲ್ಲಾ ಕಾಲದಲ್ಲೂ ನಟ ಭಯಂಕರ ಜೊತೆ ನಿಂತಿದ್ರು ತುಂಬ ಆಯಿತು ನಿಮ್ಮ ಸಿನಿಮಾದ ಲಾಂಚ್ಗೆ ನನಗೆ ತುಂಬ ಖುಷಿ ಏನಂದ್ರೆ ನಮ್ಮ ಗಿರೀಶ್ ಸರ್ ಪ್ರೊಡಕ್ಷನ್ ಕೈ ಹಾಕಿದ್ದು ಐಪ್ಲಿಕ್ಸ್ ಬಂದು ಸಿನಿಮಾ ರಿಲೀಸ್ ಆದ ತಕ್ಷಣ ಎಲ್ಲ ರಿಲೀಸ್ ಆದ್ಮೇಲೆ ಬಾಯ್ ಮಾಡ್ಕೊಳ್ತಾ ಇರ್ತಾರೆ ನಮ್ಮ ಸಿನಿಮಾ ರಿಲೀಸ್ ಆದ ಟೂ ಅವರ್ಸ್ಗೆ ಪೈರಿಸಿ ಬಂದ್ಬಿಡುತ್ತೆ ಅಂತ ಆಮೇಲೆ ಅವ್ರು ನೋಡ್ಕೊಂಡು ಹೋಗ್ತಾರೆ ಸೊ ನಮ್ಮ ಸಿನಿಮಾಗೆ ಪ್ರತಿ ಹಂತದಲ್ಲಿ ನಿಂತ್ಕೊಂಡು ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ನಟ ರಿಲೀಸ್ ಆಗೋ ತನಕ ಜೊತೆಗೆ ಬಿಸ್ನೆಸ್ ಆಗ ಪ್ರಥಮ ಬಿಸ್ನೆಸ್ ಮಾಡಿಬಿಟ್ಟು ನನ್ನ ಹತ್ರ ಬನ್ನಿ ಅಲ್ಲಿ ತನಕ ಬರಬೇಡಿ ಅಂತ ಅವರು ಸೊ ಇವತ್ತು ಎಲ್ಲಾ ಹಂತದ ಅವ್ರ ಜೊತೆ ನಿಂತದಕ್ಕೆ ಬಹುಶಃ ನಟ ಭಯಂಕರ ತುಂಬಾ ಒಳ್ಳೆ ಪ್ರೈಸ್ಗೆ ಕಲರ್ಸ್ಕೊಯ್ತು ನಾನು ಯಾವಾಗ್ಲೂ ಅವ್ರನ್ನ ಸ್ಮರಿಸ್ತೀನಿ ಇದೇ ಪ್ರೀತಿ ಕನ್ನಡ ಚಿತ್ರರಂಗದ ಮೇಲೆ ಎಲ್ಲ ಹೊಸ ಸಿನಿಮಾ ಮೇಲೆ ನಿಮ್ಗೆ ಇರ್ಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ ಸರ್ ಬಹಳಷ್ಟು ಖುಷಿ ಇದೆ ಎಂಟೈರ್ ಟೀಮ್ಗೆ ಅಂಡ್ ಈ ಬಗ್ಗೆ ಒಂದೇ ಒಂದು ಒಂದ್ ಸ್ವಲ್ಪ ಝೂಮ್ ಹಾಕಿ ಎಲ್ಲ ತೋರ್ಸಿ ಅವ್ರ ಬಗ್ಗೆ ಒಂದ್ ಸ್ಪೆಷಲ್ ಏನಂದ್ರೆ ಎಲ್ಲಾನು ಅನ್ಲಾಕ್ ಮಾಡ್ತಿರ್ತಾರಂತೆ ಓದ್ ಕಡೆಗೆಲ್ಲ ಏನ್ ಸಿಕ್ಕಿದ್ರು ಕೀಗಳೆಲ್ಲ ಅನ್ಲಾಕ್ ಮಾಡ್ತಿರ್ತೀರಂತ ಮೊನ್ನೆ ಬೀದರ್ಲಿ ಮತ್ತೆ ಬಳ್ಳಾರ್ಲಿ ಬ್ಯಾಂಕ್ ರಾಬರಿ ಎಲ್ಲ ಆಯ್ತು ಆದ್ರಿಂದ ಅದಕ್ಕೂ ಇವ್ರಿಗೂ ಸಂಬಂಧ ಇಲ್ಲ ಅಂತ ಈ ಮೂಲಕ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಸಿನಿಮಾ ಪ್ರಮೋಷನ್ ಇದ್ರು ಕಳ್ತಾಗಿದ್ದು ಇವರು ಇವ್ರು ಯಾವ್ದೇ ಅನ್ಲಾಕ್ ಮಾಡಿಲ್ಲ ಅಂತ ನಾನ್ ನಿಮ್ ಪರವಾಗಿ ನಾನು ನಿಮ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ ನಿಮ್ಗೆ ಒಳ್ಳೆದಾಗ್ಲಿಲ್ಲ ಸೇಫ್ಟಿ ಟುಪಕ್ಕು ನಿಮ್ನೆ ಲಾಕ್ ಮಾಡ್ಕೊಟ್ಟು ಬಿಟ್ರು ಅನ್ಲಾಕ್ ಮಾಡೋ ಲಾಕ್ ಮಾಡ್ಕೊಂಡೋಗ್ಬಿಟ್ರೆ ಅದಾಗಬಾರ್ದು ನಿಮ್ ಸೇಫ್ಟಿಗೋಸ್ಕರ ನಾನು ನಿಮ್ಗೆ ಪರವಾಗಿ ಇದೀನಿ ಮಾಡಿದ್ದಾರೆ ಅವ್ರಿಗೂ ಕೂಡ ಎಂಟರ್ ತಂಡದ ಪರವಾಗಿ ಅಭಿನಂದನೆಗಳು ಗಿರಿ ಸರ್ ಇವಾಗಿಂದಲ್ಲ ಎಲ್ಲಾ ಹಂತದಲ್ಲೂ ನಮ್ಮ ಸಿನಿಮಾಗ ನಾವು ಸಿನಿಮಾ ಮಾಡೋಕೆ ಶುರು ಮಾಡಿದ ತಕ್ಷಣ ಫಸ್ಟ್ ನಿಂತ್ಕೊಡದೆ ಗಿರೀಶ್ ಸರ್ ನಾವು ಫಸ್ಟ್ ಬೇರೆಯವ್ರು ಬರ್ತಾರೆ ಹಾಗಲ್ಲ ಸಿನಿಮಾ ಬಿಗಿನಿಂಗ್ ಹಂತದಿಂದ ಜೊತೆಲಿರ್ತೀವಿ ತುಂಬಾ ಖುಷಿ ಆಯಿತು ಎಂಟೈರ್ ಟೀಮ್ಗೆ ಆಲ್ ದಿ ಬೆಸ್ಟ್ ಆ್ಯಕ್ಚುಲಿ ಹೀರೋಯ್ನ್ ನಮಗೂ ಒಂದು ಸ್ವಲ್ಪ ಹೊಂದಿಕೆ ಐತೆ ನೋಡೋದೇನು ಶಾಕ್ ಆಗಬೇಡಿ ಈಗ ಹೇಳಿದ್ಮೇಲೆ ಶೇಕ್ ಆಯ್ತೀರಾ ಸುಮ್ನೆ ಹೇಳ್ತೀನಿ ಆಕ್ಚುಲಿ ರಚಿಲ್ ಅವ್ರ ಈ ಸಿನಿಮಾ ಮಾಡ್ತಾ ಇದ್ದಾಗಲೇ ಅವ್ರದ್ದು ಮದುವೆ ಆಯ್ತು ಇಲ್ಲಿ ಡೈರೆಕ್ಟರ್ ಆದ್ಮೇಲೆ ಆಯ್ತು ಸಿನ್ಮಾ ಆದ್ಮೇಲೆ ನಂದು ಸಿನಿಮಾ ಸೊ ಹೀರೋ ನಾನೊಂದು ಮಾತು ಹೇಳಕ್ ಇಷ್ಟ ಪಡ್ತೀನಿ ಹೈಟ್ ಎಲ್ಲವೂ ಇದೆ ನಿಮ್ಗೆ ಹೈಟ್ ವ್ಯಕ್ತಿತ್ವ ಪರ್ಸನಾಲಿಟಿ ಪ್ರತಿಯೊಂದು ಇದೆ ಸಮಯದಲ್ಲಿ ನಿಮ್ಮ ಸಿನಿಮಾ ಜೊತೆ ನಿಂತಿರೋದು ನಮ್ಮ ಅಶ್ವಿನಿ ಮೇಡಮ್ ಅಪ್ಪು ಸರ್ ಆಗ್ಲಿ ಒಂದು ಮಾತು ನಾನು ಹೀರೋ ಅವ್ರಿಗೆ ಬಹಳ ಪ್ರೀತಿಯಿಂದ ಕೇಳ್ಕೊಳ್ತೀನಿ ಅಪ್ಪು ಸರ್ ಇಂದ ಆಗ್ಲಿ ಇದಿಂದ ಆಗ್ಲಿಲ್ಲ ವ್ಯಕ್ತಿತ್ವದಿಂದ ಜನರ ಮನ್ಸನ್ ಗೆದ್ರು ಆ ಹೈಟ್ ಇದೆ ಅದೇ ವ್ಯಕ್ತಿತ್ವ ನಿಮ್ದಾಗ್ಲಿ ಅವ್ರಿಗೆ ಮೇಡಮ್ ಎಲ್ಲಾ ಹಂತದಲ್ಲಿ ಜೊತೆ ನಿಂತಿದ್ದಾರೆ ವ್ಯಕ್ತಿತ್ವದ ಮೂಲಕ ಜನಕ್ಕೆ ಹತ್ರ ಈ ಮೂಲಕ ನಾನು ಹಾರೈಸ್ತೀನಿ ನನಗೆ ಸ್ಪೆಷಲಿ ಖುಷಿ ಏನು ಅಂತ ಹೇಳಿದ್ರೆ ಇಂಡಸ್ಟ್ರಿಗೆ ಹೊಸ ನಾಯಕರು ಬರ್ತಾ ಇದ್ದಾರೆ ಅಟ್ ದ ಸೇಮ್ ಟೈಮ್ ನಿರ್ಮಾಪಕರಾಗಿ ಗಿರೀಶ್ ಸರ್ ಪ್ರಮೋಷನ್ ತೊಗೊಳ್ತಾ ಇದ್ದಾರೆ ಸರ್ಗೆ ಇವರಲ್ಲಿ ಇನ್ನು ನಿಮ್ಮ ತಮ್ಮ ಇಲ್ಲೋದ್ರು ಈ ಇದ್ರಲ್ಲ ಒಂದೇ ಒಟ್ಟು ಬಿಟ್ರೆ ಅಣ್ಣ ತಮ್ಮ ರಣಧೀರ ಮಗಧೀರ ಇದ್ದಂಗೆ ಬಾಮರೀಶ್ ಬಾಮ ಗಿರೀಶ್ ಇಬ್ರು ಸೊ ಇವರು ನಮ್ಮ ಸರ್ಗೆ ತುಂಬಾ ಅತ್ಯಂತ ಮಿಸ್ ಮಾಡದೆ ಎಲ್ಲರೂ ಒಳ್ಳೇದಾಗ ನಮ್ಮ ಹುಡುಗರಿ ಡ್ರೈವರ್ ಎಲ್ಲೋ ಇದ್ದ ಕಾರ್ ಕಿ ತಗ ಬಂದಿದ್ದೆ ಅನ್ಲಾಕ್ ಮಾಡು ಅಂತ ಕೊಡ್ತೀನಿ ಹೋಗ್ಬೇಕಾರೆ ಥ್ಯಾಂಕ್ ಯು ಎಂಟರ್ ಟೀಮ್ಗೆ ಅಭಿನಂದನೆಗಳು ಅನ್ಲಾಕ್ ರಾಗುವ ದೊಡ್ಡ ಮಟ್ಟದ ಯಶಸ್ಸಾಗಲಿ ಆ ಹೀರೋ ಅಲ್ಲೊಂದು ಸಾಂಗಲ್ಲಿ ಒಂದು ಫೋಟೋ ಬಿಡಿಸ್ಕೊ ಬರ್ತಾರೆ ಗೊತ್ತಾ ಹೀರೋ ಆ ಫೋಟೋ ಇಸ್ಕೊಂಡ್ರ ವಾಪಸ್ಸು ಸೆಟ್ ಪ್ರಾಪರ್ಟಿ ಅದು ಅವ್ರಿಗೇನದು ಹಂಗೆ ಸರಿ ಅಲ್ಲ ನೋಡಿದ್ರೆ ಸು ಅಂದರೆ ನಾನು ಸೂಕ್ಷ್ಮ ಅಬ್ಸರ್ವ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳಿದ್ದು ಎಂಟರ್ ಟೀಮ್ಗೆ ಅಭಿನಂದನೆಗಳು ಅನ್ಲಾಕ್ ರಾಘವ್ ಗೆಲ್ಲಿ ನನಗೆ ನಮ್ಮ ಗಿರೀಶ್ ಸರ್ ಪ್ರೊಡಕ್ಷನ್ಲಿ ಅವ್ರನ್ನ ನೋಡೋಕ್ಕೆ ಬಹಳ ಖುಷಿ ಇದೆ ಮತ್ತು ಅವ್ರ ತಂದೆ ನಿರ್ಮಾಪಕರಲ್ಲಿ ಸರ್ ಎಲ್ಲಿ ಸರ್ ಎಲ್ಲಿ ಅಲ್ಲೇ ಇದೀನಿ ನೀವು ಇಂಡಸ್ಟ್ರಿ ಕಡೆ ಎಲ್ಲಾ ಲಕ್ಷ ನಿಮ್ಗೆ ಸರ್ ಗ್ಯಾರಂಟಿ ನೋಡಿ ಈ ವರ್ಷ ಸಿನಿಮಾ ಎಷ್ಟು ನಿಮ್ದು ಬೇಗ ನೀವು ನಾನು ಹೇಳ್ತಾರೆ ನಾನು ಹೇಳೋ ಮೂಗಲ್ಲೂ ಮಚ್ಚೆ ಐತೆ ಕಳ್ಳನೂ ಮಚ್ಚೆ ಇಲ್ಲ ಅನ್‌ಲಾಕ್ ಮಾಡಿ ಈ ವರ್ಷ ಹೊಸ ಹೊಸ ವರ್ಷದಲ್ಲಿ ಒಳ್ಳೊಳ್ಳೆ ಲಾಸ್ಟ್ ಇಯರ್ ಬಹಳ ಕೆಟ್ಟ ಕೆಟ್ಟ ವರ್ಷ ಕಳಿದ್ವಿ ಈ ವರ್ಷ ಬಹಳ ಒಳ್ಳೊಳ್ಳೆ ನ್ಯೂಸ್ ಇಯರ್ ಫಸ್ಟ್ ಅಲ್ಲೇ ನಮ್ಮ ಶಿವಣ್ಣ ಹುಷಾರಾದ್ರು ತುಂಬಾ ದೊಡ್ಡ ಮಟ್ಟದ ಚೇತರಿಸಿಕೊಂಡು ಶೀಘ್ರದಲ್ಲಿ ಬರ್ತಾರೆ ಬರೀ ಒಳ್ಳೊಳ್ಳೆ ನ್ಯೂಸ್ ಕಡೆ ಬರ್ತಾ ಇದೆ ಆ ಕಾರಣಲಿ ಈ ಸಕ್ಸಸ್ಫುಲ್ ಸಿನಿಮಾ ಸೇರ್ಲಿಂತ ನಾನು ಪ್ರೀತಿಯಿಂದ ಹಾರೈಸ್ತೀನಿ ಥ್ಯಾಂಕ್ ಯು ಧನ್ಯವಾದಗಳು ಬ್ಯಾಟ್ಸ್ ಯು ಸೋ ಯು ಥ್ಯಾಂಕ್ ಯು ಸೋ ಮಚ್ ಪ್ರಥಮ ಅವರೇ ಸಮರ್ಪಣೆ और तो ये हां वो거든 नंबर सुनता है लेकिन नाम नहीं वो거든 नंबर लगता है तो फिर कैसे पता है कि ये भी चले